ಮೇಲೆ ಟಾರ್ಗೆಟ್ ಮಾಡ್ತೀರಿ. ಆದ್ರೆ ಒಂದು ಮಾತ್ರ ಸಾಧ್ಯ, ನಾನ್ ಹೇಳ್ತೇನೆ, ಎಲ್ಲಾ ಸಚಿವರಿಗೂ ಹೇಳ್ತೀನಿ, ಕಾಂಗ್ರೆಸ್ ಸರ್ಕಾರಕ್ಕೂ ಹೇಳ್ತೀನಿ, ಎಲ್ಲಾ ಸರ್ಕಾರದವ್ರಿಗೆ ಹೇಳ್ತೀನಿ, ಎಲ್ಲಾ ಪಕ್ಷದವ್ರಿಗೆ ಹೇಳ್ತೀನಿ. ಎಲ್ಲಿ ತನಕ ಭಾರತ ದೇಶದೊಳಗ ಆರ್ ಎಸ್ ಎಸ್ ಸಂಘಟನೆ ಆಗಿರಬಹುದು, ಶ್ರೀರಾಮ ಸಂಘಟನೆ ಆಗಿರಬಹುದು, ಬಜರಂಗ ದಳ ಆಗಿರಬಹುದು, ಹಾಗೂ ಮಠಾಧೀಶರು, ಮಠ ಮಂದಿರಗಳು ಇದಾವೆ, ಎಲ್ಲಿ ತನಕ ನಮ್ಮಂತಹ ಹಿಂದೂ ಹೋರಾಟಗಾರರು, ಸನ್ಯಾಸಿಗಳು ಇವತ್ತಿನ ದಿವಸ ಇದೀವಿ, ಎಲ್ಲಿ ತನಕ ಇರ್ತೀವಿ ಅಲ್ಲಿ ತನಕ ಈ ಭಾರತ ದೇಶಕ್ಕೆ ಟಚ್ ಕೂಡ ಅವನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದನ್ನ ಸಂಹಾರ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನೇರವಾದ ಎಚ್ಚರಿಕೆಯ ಮಾತನ್ನ ಕೊಡ್ತಾ ಇದ್ದೇನೆ. ಇದು ಎರಡನೇ ವಿಚಾರ, ಎಲ್ಲಾ ಪ್ರಜೆಗಳು ತಿಳ್ಕೋಬೇಕು. ನಾವು ನಮ್ಮ ಕೈಯಲ್ಲಿರ್ತಕ್ಕಂತಹ ಒಂದು ಹಸ್ತದ ಮೂಲಕ ನಾವು ಏನು ವೋಟ್ ಮಾಡ್ತೀವಿ, ನಿಜವಾಗಲೂ ಕೂಡ ನಾವೇ ನಮ್ಮ ಸುಖವನ್ನ ನಾವು ಅವರಿಗೆ ಕೊಟ್ಟಂಗ ಆಗ್ತಾ ಇದೆ. ನಿಜವಾಗ್ಲೂ ನೀವು ಪ್ರಜೆಗಳು ಎಚ್ಚೆತ್ತುಕೊಳ್ಬೇಕು, ಎಲ್ಲಾ ಹಿಂದೂಗಳು ಒಂದಾಗಬೇಕು, ಜಾತಿ ಅಂತಕ್ಕಂಥದನ್ನ ಬಿಡೋಣ. ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಭಾರತ ದೇಶದ ಮಕ್ಕಳು, ಪ್ರಜೆಗಳು. ಆ ಭಾರತಾಂಬೆಯ ಪಾದ ಸೇವೆ ಬೇಕಾದವ್ರ ವಿರುದ್ಧ ಹಾಕೊಂಡ್ರೆ ನೀವ್ ಏನಾರು ಗೆಲ್ಲಬಹುದು, ಆದ್ರೆ ಸನ್ಯಾಸಿಗಳಿಗೆ ಯಾವತ್ತು ವಿರುದ್ಧ ಹಾಕೋತೀರಿ ಅವತ್ತು ನಿಮ್ಮ ಅಂತ್ಯ ಆಗ್ತದೆ. ಅದನ್ನ ನಿಮ್ಮ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಅಂತಕ್ಕಂಥದ್ದು. ಒಂದು ವೇಳೆ ಎಲ್ಲಾ ಕರ್ನಾಟಕದ ಎಲ್ಲ ದೇಶದ ಮಠಾಧೀಶರು, ಸನ್ಯಾಸಿಗಳು ಒಂದು ವೇಳೆ ನಾವು ಒಗ್ಗಟ್ಟಾಗಿ ನಿಂತ್ರೆ ನಿಮ್ಮ ಪರಿಸ್ಥಿತಿ ಎಲ್ಲಿಗೆ ಬರ್ತದೆ ಅಂತಕ್ಕಂಥದನ್ನ ವಿಚಾರ ಮಾಡ್ರಿ. ಆ ಭಗವಂತಂತೂ ನೋಡೇ ನೋಡ್ತಾನ, ಧರ್ಮೋ ರಕ್ಷತಿ ರಕ್ಷಿತ ಅಂತ ಹೇಳ್ಯಾರ. ನಾವು ಧರ್ಮ ರಕ್ಷಣೆ ಮಾಡಕತ್ತೀವಿ, ಆ ಧರ್ಮ ನಮ್ಮ ರಕ್ಷಣೆ ಮಾಡೇ ಮಾಡ್ತದೆ. ನಮ್ಮ ಜೊತೆ ಹಿಂದೂ ಜನತೆ ಇದೆ, ನಮ್ಮ ಜೊತೆ ಭಾರತದ ಪಕ್ಕ ಯಾರು ಪ್ರಜೆಗಳಿದಾರ, ಯಾರು ಭಾರತ ದೇಶದ ಅನ್ನ ತಿನ್ನಕತ್ತಾರಲ್ಲ ಅವ್ರು ನಮ್ಮ ಜೊತೆ ಇದಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ತಮ್ಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಆ ಭಾರತಾಂಬೆ ಆಶೀರ್ವಾದ ಸದಾವಕಲ್ಲ ನಮ್ಮ ದೇಶದ ಮೇಲೆ ಇರಲಿ. ಇಂತಹ ಎಷ್ಟೋ ದುಷ್ಟ ಶಕ್ತಿಗಳು ಬರ್ತವೆ, ಅದನ್ನ ಸಂಹಾರ ಮಾಡ್ಲಿಕ್ಕಂತಾನೆ ಏನಂತಂದ್ರೆ ಎಷ್ಟೋ ಮಠ ಮಂದಿರಗಳದಾವ, ಶಕ್ತಿಗಳದಾವ, ಅದನ್ನ ವಿರುದ್ಧ ಹಾಕೊಂಡ್ರು ಕೂಡ ಅದನ್ನ ಸಂಹಾರ ಮಾಡುವಂತ ತಾಕತ್ತು ಈ ಕಾವಿ ಪಟ್ಟಿಗೆ ಇದೆ. ಕಾವಿಯನ್ನ ಎದುರು ಹಾಕೊಳಕ್ ಹೋಗ್ಬೇಡ್ರಿ. ಆ ಮಠಾಧೀಶರಿಗೆ ನಿರ್ಬಂಧ ಹಾಕೋದು, ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತೇಳಿ ಧರ್ಮ ರಕ್ಷಣೆಗೆ ನಾವು ನಿಂತಾಗ ನಮ್ಮ ಮೇಲೆ ಎಫ್ I R ಮಾಡಿಸೋದು, ಇಂಥವೆಲ್ಲಾ ಕ್ಷುಲ್ಲಕ ಬುದ್ಧಿಗಳು ಬಿಡ್ರಿ. ಎಷ್ಟೇ ಎಫ್ I R ಮಾಡಿದ್ರು ಒಬ್ಬ ಸನ್ಯಾಸಿಗೆ ಏನೂ ಮಾಡಕ್ ಆಗಲ್ಲ ಅಂತಕ್ಕಂಥ ಮಾತನ್ನ ತಮಗೆ ತಿಳಿಸ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಿ ಎಲ್ಲಾ ಹಿಂದೂಗಳು ಎಚ್ಚೆತ್ತರ ಆಗ್ಬೇಕು, ನಾವೆಲ್ಲರೂ ಒಂದಾಗ್ಬೇಕು ಅಂತಕ್ಕಂಥದ್ದು ಮಾತನ್ನ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಅಂತಕ್ಕಂಥದ್ದು ನಿರ್ಧಾರ ನಿಮ್ಮ ನಿಮ್ಮ ಮಕ್ಕಳಿಗೆ ಕಲಿಸ್ರಿ ಅಂತಕ್ಕಂಥ ಮಾತನ್ನ ಹೇಳಿ ನಿಜವಾಗ್ಲೂ ಬಹಳ ನೋವಿನ ಸಂಗತಿ ಆಗ್ತದೆ. ಆ ಒಂದು ಆ ಕೋಲು ಹಿಡ್ಕೊಂಡು ತಿರುಗಾಡ್ತಾರೆ ಅಂತ ಹೇಳ್ತಾರೆ ಇವರು. ಆದ್ರೆ ಎಷ್ಟೋ ಜನ ತಲವಾರು ಹಿಡ್ಕೊಂಡು ತಿರುಗಾಡಕತ್ತಾರೆ, ಅವ್ರಿಗೆ ಯಾರು ಪ್ರಶ್ನೆ ಮಾಡೋರಿಲ್ಲ. ಎಷ್ಟೋ ಅತ್ಯಾಚಾರಗಳಾಗ್ತವೆ, ಅದನ್ನ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ ನೀವು. ಎಷ್ಟೋ ರೈತರ ಬಹಳ ಹಾಳಾಗ್ತಾ ಇದೆ, ಮಳೆಗೆ ಬೆಳೆ ಆಗಿ ಮಳೆಯಿಂದ ಬೆಳೆ ಹಾಳಾಗ್ತದೆ, ಅಂತದಕ್ಕೆ ನೀವೇನು ಧ್ವನಿ ಕೊಡ್ತಾ ಇಲ್ಲ. ಅದೆಲ್ಲ ಬಿಟ್ಟು ಏನಂತಂದ್ರೆ ಈ ಕ್ಷುಲ್ಲಕವಾಗಿರ್ತಕ್ಕಂತಹ ವಿಚಾರಗಳನ್ನ ನೀವು ಬಿಡ್ರಿ ಅಂತ. ಆರ್ ಎಸ್ ಎಸ್ ಸಂಘಟನೆ ಅದೊಂದು ದೇಶಭಕ್ತ ಸಂಘಟನೆ ಇದೆ, ಅದಕ್ಕೆ ಯಾವತ್ತೂ ಬ್ಯಾನ್ ಮಾಡ್ಲಕ್ಕಲ್ಲ, ಅದಕ್ಕೆ ಟಚ್ ಮಾಡ್ಬೇಕಾದ್ರೂ ಕೂಡ ನೂರು ವರ್ಷ ಅಲ್ಲ, ಸಾವಿರ ವರ್ಷ ಅಲ್ಲ, ಇನ್ನೊಂದು ಜನ್ಮ ಹುಟ್ಟು ಬಂದ್ರು ಕೂಡ ಅದು ಯಾರಿಂದಲೂ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಮಾತನ್ನ ಹೇಳ್ತಾ ಇದ್ದಾನೆ. ಹಾಗೆ ನಮ್ಮ ಕನೇರಿ ಕಾಡಸಿದ್ದೇಶ್ವರ ಸ್ವಾಮೀಜಿ, ಕನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಗಳನ್ನು ಕೂಡ ಒಂದ್ ಏನೋ ಮಾತಾಡಿದಾರಂತ ತಿಳ್ಕೊಂಡು ಏನಂತಂದ್ರೆ ಅದು ಒಗ್ಗಟ್ಟಿನ ಬಗ್ಗೆ ಅವರು ಆ ವಿಚಾರವನ್ನ ಸ್ವಲ್ಪ ಏನೋ ಬಿರುಸಾಗಿ ಹೇಳಿದಾರ. ಆದ್ರೆ ಅವರಿಗೆ ಕೂಡ ನಿರ್ಬಂಧ ಹಾಕ್ತಾ ಇದಾರೆ. ಮಠಾಧೀಶರಿಗೆ ನಿರ್ಬಂಧ ಹಾಕುವಂತಹ ಮೂರ್ಖತನ ನಿಂಬಲ್ಲಿ ಬಂದದ ಅಂತಂದ್ರೆ ಸನ್ಯಾಸಿಗೆ ವಿರುದ್ಧ ಹಾಕೋಬೇಡ್ರಿ ನೀವು.